ಹೇಳಿದ ಆ ರಾಮಲಿಂಗ ಇನ್ನು ಯಾಕೆ ಬರ್ಲಿಲ್ಲ?
ಗೌಡ್ರ ಗೌಡ್ರ ಮನೆ ಅಂದ್ರೆ ದಾರ್ಪಂದ್ರ ಇದೇ ಇರ್ತೈತೆ. ಅನ್ಕೋತ ಮ್ಯಾಲ್ಕಿ ನೋಡೀರಿ ಮತ್ತ ನೀರ್ ಬಿದ್ದ ಸಾವಕಾಶ ಬರಾಕತ್ತೀರಿ ಬೇಕ್ರಿ ಗೌಡ್ರ.
<laughs> ಇದೇ ಈ ಗೌಡನ ಸ್ಪೆಷಾಲಿಟಿ. ಕರಿಯಾ ಲೇ ಕರಿಯಾ,
ಬಾರವಾಡಿ ನಾವು.
ಈ ಕರಿಯಾನೆ ಅಂದ್ರೆ ಗೂಳಿ, ಒಂಟ್ರೆ ಸೊಂಟ್ರೆ ಗಾಳಿ. ಅದೇನೆಂದು ಬೇಗ ಹೇಳಣ್ಣ.
ಆ ಮೊದಲೇರಿದ ಮನೆತನದ ಆ ರಾಮಲಿಂಗ ಇನ್ನು ಯಾಕೆ ಬರ್ಲಿಲ್ಲಲೇ?
ಅವನಿಗೆ ಎತ್ತರದ ಮನೆ ತುಂಬಿರಲೇಬೇಕು. ಅದಕ್ಕೆ ನಾವು ಅಂಕುಶ ತಯಾರಿಸಲೇಬೇಕು. ಅಂದಾಗ ನಮ್ಮ ದರ್ಪಕ್ಕೂ ಒಂದು ಬೆಲೆ, ನಂತರ ವೀರ ಹಿಡಿಯಲೇ.
ಇದೇ ಗೌಡ್ರ ಮನೆತನಕ್ಕೂ ಗಾಂಶಗಳು ಕಲೆ ಕಡೆ ಕಡೆ.
ನಮಸ್ಕಾರ ಮಾಡ್ತೀನಿ ಸಿದ್ದನಗೌಡರಿಗೆ.
ಏ ಮಗನ, ಬೆಂಕಿ ಹಾಕಿ ನಿನ್ ನಮಸ್ಕಾರಕ್ಕ. ಈ ಗೌಡ ಬರ್ಲಿಕ್ ಮನೆಗೆ ಹೇಳಿದ್ರ ಬೇಗ ಬಂದ್ ಬೆಂಟಿ ಆಗ್ಬಾರ್ದನ ಎಷ್ಟು ಸೊಕ್ಕ ನಿನ್ನ ಮಗನ.
ಆ ಸೊಕ್ ಒಳ್ಳೆದಲ್ಲೋ ತಮ್ಮ, ಬೆಕ್ಕಿನ ಗತೆ ಬಾಗ್ಯಾರ ಮಾತಾಡಬೇಕು, ಕಣ್ಣು ಮುಚ್ಚಾಲ್ ಕುಡಿಬೇಡ. ಸುಮ್ಮ ನಮ್ಮ ಗೌಡ್ರು ಕೂಡ ನಡೆದುಕೊಳ್ಳುತ್ತಲೇ ರಾಮಲಿಂಗನಾರ.
ಇಲ್ಲ ಅಂದ್ರೆ ರೆಡಿಯಾಗಿ ನಿಂದ್ರೋದು ಈಗ ಗೌಡರ ಬಲೆ.
ಈಗಲಾದರೂ ಬಂದಿದ್ದೇವಲ್ಲ, ಅದೇನೆಂದು ಹೇಳ್ರಿ. ಹಿಂದಾದದ್ದನ್ನೆಲ್ಲ ಮರೆತು ನಿಮ್ಮ ಜೊತೆ ಸ್ನೇಹ ಸಂಬಂಧ ಬೆಳೆಸಬೇಕೆಂದ್ರೆ ನಿಮ್ಮ ತಮ್ಮ ಬಲರಾಮ ಕಾಲು ಕೆದರಿ ನ್ಯಾಯಕ್ಕೆ ಬರ್ತಾನಲ್ಲ, ಯಾಕೆ? ನಿಮ್ಮ ಅಭಿಪ್ರಾಯವೇನೆಂದು ಕರೆಸಿರುವೆ.
ಇದರಲ್ಲಿ ಅಭಿಪ್ರಾಯವನ್ನು ಗೊತ್ತು ಗೌಡ, ನಾವೆಲ್ಲ ಒಂದೇ ಊರಿನವರು, ಒಂದೇ ಕುಟುಂಬತರ ಬದುಕಿ ಬಾಳೋಣ. ನನ್ನ ತಮ್ಮನ ಮಾತನ್ನು ಹಚ್ಚಿಕೊಳ್ಳಬೇಡಿ, ಅವನಿಗೆ ಬುದ್ಧಿ ನಾನು ಹೇಳಿಕೊಳ್ಳುತ್ತೇನೆ.
ಹೇಳಿ ಕೇಳದೆ ಹೋದರೆ ಮುಂದೊಂದು ದಿನ ಮಾರಣಾಂತಿಕ ಹಲ್ಲೆ ನಡೆದಾಗ ನಮಗೆ ಹೇಳಕ್ಕೆ ಅವಕಾಶವೇ ಇರುವುದಿಲ್ಲ.
ಸಮರವಾದ ನಡೆದಿದ್ದು ಗೌಡ ಬಲರಾಮ ನಡುವೆ. ಅವರು ಬೇಕಾದ್ರೆ ಹೇಳಿ, ನೀನು ಭಾಗವಹಿಸಬೇಡ ಅಷ್ಟೇ.
ಲೇ ತಮ್ಮ, ಹನುಮನಂತೆ ಭಾಗವಹಿಸ್ರಪ್ಪ ಅಂದ್ರ ಲಂಕಾಸುರನ ಉರ್ರಿ ಹಚ್ಬಿಡ್ತಾನ.
ಇದ್ರಾಗ ನೀ ಕೆಡ್ತೈತಿ ಏನ?
ಅವನ ತಮ್ಮನಾದ ನಿಂದು ಇರುವಳು. ಹೌದು.
ನಾವಿಬ್ಬರು ಒಂದೇ ರಕ್ತ ಹಂಚಿಕೊಂಡು ಬಂದವರು.
ಕರಿಯ, ನಾವಿಲ್ಲಿಗೆ ನಿನ್ನ ಬಂದದ್ದು ನಿನ್ನ ವಾದ ವಿವಾದ ಕೇಳಲಿಕ್ಕಲ್ಲ, ಈ ಗೌಡ ಹೇಳಿದನ್ನು ಕೇಳಲು ಬಂದಿದ್ದೇವೆ. ಸುಮ್ಮನಾಗಿರು.
ಹೌದೇ ಕರಿಯ, ಆ ರಾಮ್ಯ ನನಗೆ ಬಹಳ ಬೇಕಾದ ಮನುಷ್ಯ. ನೀನ್ ಇಲ್ಲಿ ಸುಮ್ಮನಿರುವುದೇ ಒಳ್ಳೆಯದು.
ಅಲ್ಲೋ ಕರೆ, ಕಾಯ್ ಕಾಯ್ ಅಂದ್ರ ತೋಳದ ಮೇಲೆ ಲೊಳೆ ಬರ್ತತ್ತ, ಹಂಗ್ಯಾಕ್ ಮಾಡಿದ್ವು?
ರಾಮಲಿಂಗ, ಮುಂದಿನ ವಾರ ನಡೆಯಲಿರುವ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ನಲ್ಲಿ ನಾನು ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ಮತದಾರರ ಹತ್ರ ಮನತ್ತ ಕೇಳಲು ವಿನಂತಿ ಮಾಡಿದರೆ ನಿನ್ನ ತಮ್ಮ ರಾಮ್ಯ ಬಲರಾಮ್ಯ ಅಡ್ಡ ಬರ್ತಾನೆ ಯಾಕೆ? ಸರಿಯಾಗಿ ಹೇಳು.
ನಿಮ್ಮ ತಂಟೆಗೆ ಬರಂತೆ ಅವನಿಗೆ ಇವತ್ತು ಹೇಳ್ತೇನೆ.
ನೀನೊಬ್ಬ ಊರಿನ ನಾಯಕನಾಗಿ ಎಲ್ಲರನ್ನು ಸಾರಿ ಸಾಮ ಕಾಣುವುದು ನಿನ್ನ ಧರ್ಮ. ಅದನ್ನ ಬಿಟ್ಟು ಸಣ್ಣ ಹುಡುಗರಿಗೆ ಮೀಸೆತ್ತಿರುವುದು ಸರಿಯಲ್ಲ, ನೀವು ತಿಳಿದುಕೊಳ್ಳಿ.
ಏ ರಾಮ್ಯ, ಇವೇನ್ ಬರೀ ಮೈ ಬೆಳೆಸ ಬುದ್ಧಿನ ಬೆಳೆಸಿಲ್ಲ. ಸರಿಯಾಗಿ ಬುದ್ಧಿ ಹೇಳ್ತೀವಿ ನಾವ್ ಹೇಳೋಣ, ಸರಿಯಾಗಿ ಬುದ್ಧಿ ಹೇಳೋಣ.
ಅವರಿಗೆ ಬುದ್ಧಿಗೇಡಿ ಅಂತಾರೆ, ಅದನ್ನೆಲ್ಲ ನಾನು ಹೇಳಿಕೊಳ್ಳುತ್ತೇನೆ.
ಅಷ್ಟು ಮಾಡಿದ್ರೆ ನಿಮಗೂ ಕ್ಷೇಮ, ನಮಗೂ ಕ್ಷೇಮ.
ಆಯ್ತು ಗೌಡ, ನಾವೇನು ಬರ್ತೀವಿ. ಬಾತಮ್ಮ.
ಬರಬೇಕು ಬರಬೇಕು, ಹೋಗು ಹೋಗು ರಾಮಲಿಂಗ ಹೋಗು. ನಿನಗೆಂತೂ ಅರ್ಥವಾಗುತ್ತಿದೆ ಈ ಬೆಟ್ಟಪ್ಪ ಗೌಡನ ಚಮತ್ಕಾರಿಕೆ. ಕಟ್ಟಿಗೆ ಇಲ್ಲದ ಒಲೆ, ಶಿಕ್ಷಕನಿಲ್ಲದ ಶಾಲೆ, ನೀರಿಲ್ಲದ ಕೆರೆ, ಸಂಗೀತವಿಲ್ಲದ ಕಲೆ, ಇವು ಯಾವ ಹಶುವನ್ನು ಇಂಗಿಸಲಿಕ್ಕೆ ಸಾಧ್ಯವಿಲ್ಲವೋ ಅದರಂತೆ ನೀವು.